ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಾ ಇವತ್ತು ಅಂತೂ ಇಂತೂ ನಮ್ಮನೆ ಸ್ಲ್ಯಾಬ್ನ ಹಾಕ್ಸಿದ್ವಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಏನೆಲ್ಲ ಪ್ರೊಸೀಜರ್ನ ಮಾಡಿದ್ವಿ ಮೋಲ್ಡಿಂಗ್ ಹಾಕ್ಸೋಕ್ಕೂ ಅಂತ ನೋಡ್ಕೊಂಡು ಬರೋಣ. ಎಲ್ಲರೂ ಅವ್ರ ಕಟ್ಟಡನ ಅಂದರೆ ಅವ್ರ ಮನೆಯ ಹೈಟನ್ನ 10 ಅಡಿಗೆ ನಿಲ್ಲಿಸ್ತಾರೆ. ಆದರೆ ನಾವು 10.5 ಅಡಿ ಹೈಟ್ ಮಾಡಿಸಿದ್ವಿ. ಯಾಕಪ್ಪ ಅಂತ ಅಂದರೆ ಅದು ಫ್ಯಾನು ಇರುತ್ತಲ್ಲ, ಫ್ಯಾನು ತಲೆಗೆ ಹೊಡಿಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ, ಕೈಗೆಟಕ್ಬಾರ್ದು, ಇನ್ ಕೇಸ್ ನಾವೇನಾರ ಫಾಲ್ ಸೀಲಿಂಗ್ ಮಾಡಿದಾಗ ಅದು ಹೊಡ್ಕೊಳ್ಳುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು 10.5 ಹೈಟ್ ಮಾಡಿಸಿದ್ದೀವಿ. ಇನ್ನು ಬಂದು ನಮಗೆ ಕಟ್ಟಡ ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಮಗೆ ಸೆಂಟ್ರಿಂಗ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೆಂಟ್ರಿಂಗ್ ಅವರು ಸಹ 2 ದಿನದ ಕೆಲಸ ತೊಗೊಂಡ್ರು. ನಾವು ಬರ್ತಾರೋ ಇಲ್ವೋ ಬರ್ತಾರೋ ಇಲ್ವೋ ಅನ್ನೋ ಟೆನ್ಷನಲ್ಲೇ ವೆಯ್ಟ್ ಮಾಡ್ತಾಯಿತ್ತು ಫ್ರೆಂಡ್ಸ್. ಆದರೆ ಸದ್ಯಕ್ಕೆ ನಮಗೆ 2 ದಿನದಲ್ಲಿ ನಮಗೆ ಸೆಂಟ್ರಿಂಗ್ ಕೆಲಸ ಎಲ್ಲನೂ ಮುಗಿಸ್ಕೊಟ್ರು. Thank you for centering. ಮತ್ತು ಅದಾದಮೇಲೆ ಬಾರ್ ಬೆಂಡಿಂಗ್ ಕೆಲಸನೂ ಅಷ್ಟೇ ಫ್ರೆಂಡ್ಸ್, ಅದು ಸಹ ಎಷ್ಟು ಬೇಗ ಮುಗಿಯುತ್ತಪ್ಪ ಅಂತ ಅಂದ್ಕೊಂಡಿದ್ವಿ. ಮುಂಚೆನೇ ನಾವು ಎಲ್ಲರಿಗೂ ನಮ್ಮ ರಿಲೇಟಿವ್ಸ್ಗೆಲ್ಲ ನಾವು ಮೌಲ್ಡಿಂಗ್ ಹಾಕೋಕ್ಕೆ ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟಿದ್ದೋ. ಅದರಲ್ಲೂ ಬೇರೆ ತುಂಬ ಭಯ ಇತ್ತು, ಏನಪ್ಪ ಮಾಡೋದು, ಹೇಳ್ಬಿಟ್ಟಿದ್ದೀವಿ ಇವ್ರು ವರ್ಕು ಕಂಪ್ಲೀಟ್ ಮಾಡ್ತಾರಾ ಇಲ್ವಾ ಅಂತ. ಅಂತೂ ಇಂತೂ ಇಂದು ಅಂದರೆ 16ನೇ ತಾರೀಕಿಗೆ ನಾವು ಫಿಕ್ಸ್ ಮಾಡ್ಕೊಂಡಿದ್ದ ಡೇಟ್ ದಿನವೇ ನಾವು ಮೋಲ್ಡಿಂಗ್ ಹಾಕಿ ಮುಗಿಸಿದ್ವಿ, ಯಶಸ್ವಿಯಾಗಿಯೇ ಮುಗಿಸಿದ್ವಿ. ಇದು ಸೆಂಟ್ರಿಂಗ್ ಕೆಲಸದವರೆಲ್ಲ ಮುಂಚೆ ನೋಡಿ ಯಾವ ಥರ ಸೆಂಟ್ರಿಂಗ್ ಹಾಕಿದ್ದಾರೆ ಅಂತ ನಾನು ಎಲ್ಲೂ ನೋಡಿರಲಿಲ್ಲ ಫ್ರೆಂಡ್ಸ್. ಅಂದರೆ ಎಲ್ರಿಗೂ ಅಷ್ಟೇ ಅಲ್ವಾ, ನಾನು ಅವ್ರವ್ರ ಮನೆ ಕಟ್ಟಬೇಕಾದ್ರೇ ಅಲ್ವಾ ಅವ್ರವ್ರಗಳಿಗೆ ಅನುಭವ ಆಗೋದು. ಹಾಗಾಗಿ ನನಗಂತೂ ಇದೇ ಫಸ್ಟ್ ಅನುಭವ. ಯಾರೆಲ್ಲ ನಿಮಗೆಲ್ಲ ಇದೇ ಥರ ಅನುಭವ ಆಗಿದೆ ಅವರೆಲ್ಲರೂ ನನಗೂ ಇದೇ ಥರ ಫಸ್ಟ್ ಟೈಮ್ ಅನುಭವ ಆಗಿರೋದು ಅಂತ ಕಮೆಂಟ್ ಸೆಕ್ಷನಲ್ಲೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದಾದಮೇಲೆ ಇನ್ನೊಂದು ಆಶ್ಚರ್ಯಕರ ವಿಷಯ ಏನಪ್ಪ ಅಂದರೆ, ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು. ಏನಪ್ಪ ಅಂದರೆ ಇಲ್ಲಿ ಅವರೆಲ್ಲ ಸ್ಲ್ಯಾಬ್ನ ಇಲ್ಲಿ ನೋಡಿ, ಇಲ್ಲಿ ಹಾಕಿದಾರಲ್ಲ, ಇಲ್ಲಿ ಜೋಡಿಸಿದಾರಲ್ಲ ಅವರು ಮೇಲ್ಗಡೆ ಸ್ಲ್ಯಾಬ್ ಹಾಕೋಕ್ಕೆ, ಅಲ್ಲಿ ಇಲ್ಲಿ ಒಂದು ಹಾವು ಸೇರ್ಕೊಬಿಟ್ಟಿತ್ತು ಫ್ರೆಂಡ್ಸ್. ಅದು ಎಷ್ಟು ದಿನ ಅಂದರೆ ಒಂದು ವಾರ ನಾವು RCC ದಿನನೇ ಹಾವು ಅಲ್ಲಿ ಸೆಂಟ್ರಿಂಗ್ ಸಾಮಾನು ಒಳಗಡೆ ಸೇರ್ಕೊಬಿಟ್ಟಿತ್ತು. ಅಂದರೆ ಮುಂಚೆನೇ ಅವರು ಸೆಂಟ್ರಿಂಗ್ಗೆ ಸ್ಲ್ಯಾಬ್ ಹಾಕಿದ್ರಲ್ವಾ, ಅದರೊಳಗಡೆನೇ ಸೇರಿಕೊಂಡಿತ್ತು, ನಾವು ನೋಡ್ಕೊಂಡಿರಲಿಲ್ಲ. ಆದ್ರೂ ಅಲ್ಲೇ ಇತ್ತು. ಸದ್ಯಕ್ಕೆ ಎಲ್ಲರೂ ಸೇರಿ ಓಡಿಸಿದ್ವಿ. ಬಂದಿದ್ದರು, ಅವ್ರದ್ದೊಂಚೂರು ವೀಡಿಯೋ ಮಾಡ್ಕೋತೀನಿ, ಸ್ವಲ್ಪ ವೀಡಿಯೋ ಹಾಕ್ತೀನಿ ಅಂತ ಅಂದಿದ್ದಕ್ಕೆ, ಅಕ್ಕ ನಮ್ಮದಂತ ಹಾಕ್ಲೇಬೇಡಿ ಕಣಕ್ಕ ಅಂತ ಅಂತಿದ್ರು. ತುಂಬ ತುಂಬ ಖುಷಿ ಖುಷಿಯಾಗಿ ನಮ್ಮನೆ ಸೆಂಟ್ರಿಂಗ್ ಕೆಲಸನ ಸೆಂಟ್ರಿಂಗ್ ಅವರು ತುಂಬ ಖುಷಿಯಾಗಿ ಮಾಡಿಕೊಟ್ರು. ಮತ್ತು ಅಷ್ಟೇ ಥರ ಅಕ್ಕ ಇಲ್ಲ ಹಿಂಗೆ ಹಾಕಿದ್ದೀವಿ ಕಣಕ್ಕ, ಇದೇನೂ ಆಗಲ್ಲ, ಆ ಥರ ಹಾಕಿದ್ದೀವಿ, ಇದೇ ಥರ ಮಾಡೋದು ಎಲ್ಲ ಕಡೆನೂ ಅಕ್ಕ ಅಂತ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗೇ ಮಾತಾಡಿಕೊಂಡು ಖುಷಿಯಾಗಿ ಅವ್ರ ಕೆಲಸನ ಮುಗಿಸ್ಕೊಟ್ಬಿಟ್ಟು ಹೋದರು. Thank you for centering. ಮತ್ತು ನಮಗೆ RC centring ಮತ್ತು ಸೆಂಟ್ರಿಂಗ್ ಎಲ್ಲ ಕೆಲಸ ಎಲ್ಲ ಮುಗಿದಾದ್ಮೇಲೆ ಬಾರ್ ಬೆಂಡಿಂಗ್ ಅವ್ರ ಕೆಲಸ. ಇವ್ರೂ ಅಷ್ಟೇ ಫ್ರೆಂಡ್ಸ್. ಏನಪ್ಪ ಅಂತ ಅಂದರೆ ಇವರು ಕೆಲಸ ಮುಗಿಸ್ತಾರೋ ಇಲ್ವೋ ಅನ್ನೋ ತುಂಬ ಟೆನ್ಷನ್ಗೆ ಹೊಟ್ಟೋಗ್ಬಿಟ್ಟಿದ್ದೀವಿ. ಸದ್ಯಕ್ಕೆ ಅವರೂ 1.5 ದಿನ ತೊಗೊಂಡು ನಾವು ತುಂಬ ಹೆವಿ ಕಬ್ಬಣ ಹಾಕ್ಸಿದ್ವಿ ಇದಕ್ಕೆಲ್ಲ. ಅವರು ಇಷ್ಟೊಂದು ಕಬ್ಬಣ ಎಲ್ಲ ಬೇಡ ಅಕ್ಕ, ಇಷ್ಟೊಂದು ಹೆವಿ ಆಗುತ್ತೆ, ಮನೆಗೂ ಹೆವಿ ಲೋಡು ಅನಿಸುತ್ತೆ, ಇಷ್ಟೊಂದೆಲ್ಲ ಬೇಡಿ ಅಂತ ಅಂದರು. ಆದರೂ ಹಾಕ್ಸೋಂಥದ್ದು ಹಾಕ್ಸ್ಲೇಬೇಕಲ್ವ. ನಾವಂತೂ ತುಂಬ ಹೆವಿ ಕಬ್ಬಣನ ಹಾಕ್ಸಿದ್ದೀವಿ ಫ್ರೆಂಡ್ಸ್. ಯಾರಿಗೆಲ್ಲ ನಿಮಗೂ ಕಬ್ಬಣ ಇಷ್ಟೊಂದು ಹಾಕಿಸ್ಬೇಕು ಹಾಕಿಸ್ಬಾರ್ದು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದ್ದಿದ್ರೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು 4 ಟನ್ ಕಬ್ಬಣ ಹಾಕ್ಸಿಸಿದ್ವಿ RCC ಲೆವೆಲ್ಗೆ. ನೀವು ಇಷ್ಟೊಂದು ಹಾಕ್ಸೋದು ಬೇಕು ಬೇಡವೋ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಇವರೇ ನಮ್ಮ ಮೇಸ್ತ್ರಿ ಫ್ರೆಂಡ್ಸ್. ಯಾರೆಲ್ಲ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದೀರಿ ಅವರು ಇವ್ರನ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಇವ್ರ ನಂಬರ್ ಬೇಕು ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮನೆ ಕಟ್ಟಿಸ್ಕೊಡ್ತಾರೆ. ಅದಾದಮೇಲೆ ನಮ್ಮದು RCC ದಿನ ಬಂದೇ ಹೋಯಿತು. RCC ನಾವು ಫಿಕ್ಸ್ ಮಾಡ್ಕೊಂಡಿರೋ ದಿನ ಆಗಿರೋದ್ರಿಂದ ನಮ್ಮ ಮನೆಗೆ ನಮ್ಮ ಅತ್ತಿಗೆ, ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮಮ್ಮಿ, ಡ್ಯಾಡಿ, ನಮ್ಮ ಅತ್ತಿಗೆ, ಭಾವ, ಓರ್ಗಿತ್ತಿ, ಮತ್ತು ನಮ್ಮ ಅತ್ತೆ, ನಮ್ಮ ಸೋದರತ್ತೆ, ನಮ್ಮ ಮೈದುನ ಎಲ್ಲ ಬಂದಿದ್ದರು. ಮತ್ತು ಅಕ್ಕಪಕ್ಕದ ಮನೆಯವರು ಸಹ ಬಂದಿದ್ದರು. ಇನ್ನು ಅದಾದಮೇಲೆ ನಾವು ಅವ್ರಿಗೆ ತಿಂಡಿ ಎಲ್ಲ ಹಾಕ್ಕೊಟ್ವಿ. ತಿಂಡಿ ತಿಂದ್ಕೊಂಡು ಅವರು ಅವ್ರ ಕೆಲಸನ ಸ್ಟಾರ್ಟ್ ಮಾಡಿದ್ರು. ಅವರು 8 ಗಂಟೆಗೆ ಬರ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ, ಆದರೆ 6:30ಗೆಲ್ಲ ಬಂದ್ಬಿಟ್ಟಿದ್ರು ಫ್ರೆಂಡ್ಸ್. ನೋಡಿ ಅವರು ಸಮಯ ಪ್ರಜ್ಞೆ ಹೇಗಿದೆ ಅಂತ. ಅಂದರೆ ತುಂಬ ಬಿಸಿಲಲ್ವ, ತುಂಬ ಬಿಸಿಲಲ್ಲಿ ತುಂಬ ಟೈಮು ಹೋಗ್ಬಿಟ್ರೆ ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಬೇಗನೆ ಕೆಲಸ ಸ್ಟಾರ್ಟ್ ಮಾಡಿದ್ರು. ನಾವು ಸಹ ಅವರು ಒಂದು ಬಾಂಡಿ ಎಲ್ಲ ಮೇಕೆ ಏರ್ಸಾದ್ಮೇಲೆ ಅಲ್ಲಿ ನಮ್ಮ ಮೇಸ್ತ್ರಿ ಮತ್ತು ಗಾರೆ ಕೆಲಸದವರು ಹಾಗೂ ಎಲೆಕ್ಟ್ರಿಷಿಯನ್, ಇದೊಂದು ಹೇಳೋದು ಮಿಸ್ ಮಾಡಿದೆ ಫ್ರೆಂಡ್ಸ್. ಮತ್ತು ಮೊದಲು ಸೆಂಟ್ರಿಂಗು ಹೊಡೆದಾದ್ಮೇಲೆ ನಂತರ ಬಾರ್ ಬೆಂಡಿಂಗು. ಬಾರ್ ಬೆಂಡಿಂಗ್ ಕೆಲಸ ಅಂದರೆ ಅವ್ರ ವರ್ಕೆಲ್ಲ ಮುಗಿಸಾದ್ಮೇಲೆ ನಮ್ದು ಎಲೆಕ್ಟ್ರಿಷಿಯನ್ನು ಎಲ್ಲೆಲ್ಲಿ ನಮಗೆ ಹುಕ್ಗಳು ಬರಬೇಕು ಮತ್ತು ನಮಗೆ ಎಲ್ಲೆಲ್ಲಿ ಫ್ಯಾನ್ಗಳು ಬೇಕು ಅದನ್ನೆಲ್ಲ ಅವರು ಮುಂಚೆನೇ ಸೆಟ್ ಮಾಡಿಟ್ಟಿರಬೇಕು. ಅದೆಲ್ಲ ಅವ್ರ ಕೆಲಸ, ಎಲೆಕ್ಟ್ರಿಷಿಯನ್ ಕೆಲಸ ಎಲ್ಲ ಮುಗಿಸ್ಬೇಕು. ನಾನು ನಮ್ಮ ಹಾಲ್ಗೊಂದು ಹುಕ್ಕು ಮತ್ತು ಎರಡು ರೂಮ್ಗೆ ಎರಡು ಹುಕ್ಗಳನ್ನ ಕೊಡಿಸ್ದೆ. ಇನ್ ಕೇಸ್ ಬೇಕಾಗತ್ತಲ್ವ, ನೆಕ್ಸ್ಟು ಮಕ್ಕಳು ಇರ್ತವೆ, ಅವಾಗ ಜೋಲಿ ಎಲ್ಲ ಕಟ್ಟಬೇಕಾಗಿರುತ್ತೆ, ಮತ್ತು ಉಯ್ಯಾಲೆ ಎಲ್ಲ ಹಾಕೋಬೇಕಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮುಂಚೆನೇ ಪ್ಲ್ಯಾನೆಲ್ಲ ಮಾಡಿಕೊಂಡು ಹಾಕ್ಸಿದ್ವಿ. ಇದೆಲ್ಲರಿಗೂ ಗೊತ್ತಿರೋ ಅಂಥ ವಿಷಯನೇ, ನಾನೇನು ಹೇಳಬೇಕಾಗಿರೋ ಅಂಥ ಏನು ಅವಶ್ಯಕತೆ ಇಲ್ಲ. ಆದರೂ ನಮ್ಮ ಮನೆ ಕಟ್ಟಿಸ್ತಾ ಇದ್ದೀವಲ್ವ, ನಾವು ನಮ್ಮ ಮನೆಗೆ ಏನೇನು ಮಾಡಿಸಿದ್ವಿ ಮತ್ತು ಯಾವ್ಯಾವ ಮೆಟೀರಿಯಲ್ಸ್ ಹಾಕಿದ್ವಿ ಅಂತ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋದ್ರಲ್ಲಿ ನನಗೆ ಖುಷಿ ಇದೆ ಫ್ರೆಂಡ್ಸ್. ಹಾಗಾಗಿ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ಇದಾದಮೇಲೆ ಗ್ಯಾಂಗ್ ಮ್ಯಾನ್ಗಳು ಸಹ ಅವರು ತುಂಬ ಖುಷಿ ಖುಷಿಯಾಗಿಯೇ ಮಾಡಿಕೊಟ್ರು. ಆದರೆ ನಮ್ಮ ಬ್ಯಾಡ್ ಲಕ್ ಏನಪ್ಪ ಅಂತ ಅಂದರೆ ಅರ್ಧ ವರ್ಕ್ ಆಗ್ತಿದ್ದಂಗೆ ಕರೆಂಟ್ ಹೊರ್ಟೋಗ್ಬಿಡ್ತು ಫ್ರೆಂಡ್ಸ್. ಇದೊಂದು ನಮಗೆ ತುಂಬ ಬೇಜಾರಂದರೆ ತುಂಬ ಬೇಜಾರು ಆಗೋಯ್ತು. ಅದು ಅಲ್ಲದೆ ಇವತ್ತು ಹಾವು ಬೇರೆ ಸೇರ್ಕೊಂಡಿತ್ತಲ್ವ, ಹಾವು ಬೇರೆದು ಅದೊಂದು ತುಂಬ ಟೆನ್ಷನ್ ಆಗೋಗಿತ್ತು. ಕೊನೆಗದು ಕಳಿಸ್ಬಿಟ್ವಿ. ಯಾರಿಗೆಲ್ಲ ಹಾವು ಬಂದಿದ್ದು ಒಳ್ಳೆಯದೋ ಕೆಟ್ಟದೋ ಅಂತ ನಿಮ್ಗೆ ಅನಿಸುತ್ತೋ ಅವರೆಲ್ಲ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಒಳ್ಳೇದಾ, ಬರಬಾರ್ದಾಗಿತ್ತಾ, ಅದು ಹೋಯ್ತಾ ಅಂತ, ಒಳ್ಳೇದಾಗುತ್ತಾ ಅದು. ಅದಾದಮೇಲೆ ಅದಕ್ಕೂ ನೋಡಿ ಈ ಥರ ಎಲ್ಲ ಎಲೆಕ್ಟ್ರಿಷಿಯನ್ ವರ್ಕ್ ಎಲ್ಲನೂ ಮಾಡಿದರು ಮುಂಚೆ. ಆಮೇಲೆ ಅವರು ಒಂದು ಬಾಣಲಿನ ನೋಡಿ ಈ ಥರ ತರಿಸ್ಕೊಂಡು ಹಾಕಾದ್ಮೇಲೆ ಇಲ್ಲಿ ಅಲ್ಲಿ ದೇವಮೂಲೆಯಿಂದ ಪೂಜೆ ಮಾಡಿಬಿಟ್ಟು, ಪೂಜೆ ಮಾಡಾದಮೇಲೆ ಅವರು ವರ್ಕ್ ಸ್ಟಾರ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಪೂಜೆನ ಸ್ಟಾರ್ಟ್ ಮಾಡಿದ್ವಿ.
ನೋಡಿ ಫ್ರೆಂಡ್ಸ್, ನಾವು ಈ ಥರ ಪೂಜೆನ ಮಾಡ್ತಿದ್ವಿ. ಯಾರೆಲ್ಲ ಈಗ ಮನೆ ಕಟ್ಟಿಸ್ತಾ ಇದ್ದೀರಾ ಮತ್ತು ಮೌಲ್ಡಿಂಗ್ ಯಾರ್ಯಾರು ಮಾಡಿಸ್ತಾ ಇದ್ದೀರಾ, ನೀವು ಸಹ ಈ ಥರ ಪೂಜೆ ಮಾಡಿ. ಮೊದಲು ದೇವ್ರ ಮೂಲೆಯಿಂದನೇ ಸ್ಟಾರ್ಟ್ ಮಾಡಿ ಪೂಜೆ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ನಮಗೆ ಮೌಲ್ಡಿಂಗ್ ಮಾಡೋಕ್ಕೆ ನಮಗೆ 120 ಮೂಟೆ ಸಿಮೆಂಟ್ ಬೇಕಾಗಿತ್ತು. ಎಲ್ಲ ನಾವು ACC ಸಿಮೆಂಟನ್ನೇ ಯೂಸ್ ಮಾಡಿದ್ದೀವಿ. ಮತ್ತು ನಮ್ಮ ಬೇಸ್ ಮಟ್ಟದಿಂದ ಇಲ್ಲಿವರೆಗೆ ತಾರಸಿವರೆಗೆ ಎಷ್ಟು ಕಾಸ್ಟ್ ಆಯಿತು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ ಫ್ರೆಂಡ್ಸ್, ಪ್ಲೀಸ್. ಆಮೇಲೆ ಮುಂಚೆ ಮೌಲ್ಡಿಂಗ್ ಹಾಕೋಕ್ಕೂ ಮುಂಚೆ ಮ್ಯಾಟೆಲ್ಲ ಕಟ್ಟಿದಾರಲ್ವ, ಅದಕ್ಕೂ ಮುಂಚೆ ಕೆಳಗಡೆಗೆ ಎಲ್ಲ ಆಯಿಲ್ ಹಾಕಿ ಅದ್ರ ಮೇಲೆ ಚಾಪೆ ಎಲ್ಲ ಹಾಕಿದ್ದಾರೆ. ಮುಂಚೆ ಅಂದರೆ ಹಿಂದಿನ ಕಾಲದಲ್ಲಿ ಏನು ಮಾಡ್ತಿದ್ರಪ್ಪ, ಹಿಂದಿನ ಕಾಲದಲ್ಲಿ ಅಂತ ಅನ್ನೋದಕ್ಕಿಂತ ಒಂದು 10 ಇಯರ್ ಬ್ಯಾಕು ಎಲ್ಲರೂ ಬರೀ ಮಣ್ಣು ಮಾತ್ರ ಹೊರಿತಿದ್ರಂತೆ. ಅದಕ್ಕೆ ಅಷ್ಟು ನಾನು ಅದು ಆ ವಿಷಯ ಗೊತ್ತಿಲ್ಲ ನನಗೆ. ಇವಾಗ ಎಲ್ಲರೂ ಈಗ ಚಾಪೆ ಬಂದಿದೆಯಲ್ವಾ, ಹಾಗಾಗಿ ಎಲ್ಲರೂ ಈಗ ಚಾಪೆನೇ ಹಾಕ್ತಿದ್ದಾರೆ ಕೆಳಗಡೆ ಮೌಲ್ಡಿಂಗಿಗೆ. ಆಮೇಲೆ ಬಂದವರೆಲ್ಲ ಹೇಳ್ತಿದ್ರು, ನೀವು ತುಂಬ ಹೆವಿ ಕಬ್ಬಣ ಹಾಕ್ಸಿದ್ದೀರಾ, ಇಷ್ಟೊಂದು ಕಬ್ಬಣ ಬೇಕಾಗಿಲ್ಲ ಅಂತ ಎಲ್ಲ ಹೇಳ್ತಿದ್ರು. ಆದರೆ ನಮ್ಮ ಪ್ಲ್ಯಾನ್ ಪ್ರಕಾರ ಮತ್ತು ಇಂಜಿನಿಯರ್ ಪ್ಲ್ಯಾನ್ ಪ್ರಕಾರ ನಮಗೆ ಇಷ್ಟೊಂದು ಕಬ್ಬಣ ನಾವು ಬೇಕೇ ಆಗಿತ್ತು. ಈ ಫಸ್ಟ್ RCC ಆಗುತ್ತಲ್ಲ, ಆವಾಗ ಜಾಸ್ತಿ ಕಬ್ಬಣನ ಯೂಸ್ ಮಾಡಿದ್ರೆ, ಇನ್ನು ನೆಕ್ಸ್ಟು ಹೋಗ್ತಾ ಹೋಗ್ತಾ ನಾವು ಕಡಿಮೆನ ಕಬ್ಬಣನ ಯೂಸ್ ಮಾಡಿದ್ರೆ ನಮ್ಮ ಬಿಲ್ಡಿಂಗು ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಫಸ್ಟ್ RCCನಲ್ಲೇ ಹೆಚ್ಚಾಗಿ ಕಬ್ಬಣನ ಯೂಸ್ ಮಾಡಿದ್ದಾರೆ. ಫೈನಲಿ ಆಗಿ ನಮ್ಮ ಪೂಜೆ ಎಲ್ಲ ಮುಗಿದ್ಮೇಲೆ ಅವರು ಕಾಂಕ್ರೀಟ್ ಹಾಕೋಕ್ಕೆ ಶುರು ಮಾಡಿದ್ರು. ಟೆರೆಸ್ ಮೇಲ್ಗಡೆಗೆ ಪೂಜೆ ಮಾಡೋಕ್ಕೇನೋ ಹತ್ತೋದು ಹತ್ಬಿಟ್ಟೆ ಫ್ರೆಂಡ್ಸ್, ಆದರೆ ಇಳಿಯೋಷ್ಟೊತ್ತಿಗೆ ಹರಸಾಹಸ ಮಾಡಿಬಿಟ್ಟು.
ಕೆಳಗಡೆ ಇಳಿಯುವಾಗ ಸದ್ಯಕ್ಕೆ ನಮ್ಮ ಅಕ್ಕ ಹೆಲ್ಪ್ ಮಾಡಿದ್ರು. ಅದಾದಮೇಲೆ ನಾವು ಪೂಜೆ ಮುಗಿಸ್ಕೊಂಡು ಕೆಳಗಡೆ ಬಂದು ಇವು ಮೇಲ್ಗಡೆಗೆ ಸ್ಟೆಪ್ ಹಾಕ್ಬೇಕಲ್ವ, ಅದಕ್ಕೂ ಸಹ ಕಬ್ಬಣ ಕಟ್ಟಿದ್ರು. ಅದಕ್ಕೂ ಹತ್ತಿ ನೋಡಿ ಈ ಥರ ಎಲ್ಲ ಕಬ್ಬಣಕ್ಕೆಲ್ಲ ಅವರು ಸಣ್ಣ ಸಣ್ಣ ತಂತಿನ ಹಾಕಿ ಸೇಫ್ಟಿ ಮಾಡಿ, ಅದಾದಮೇಲೆ ನೆಕ್ಸ್ಟ್ ಫೈನಲಿ ಆಗಿ ನಮ್ಮ RCC ಈ ಥರ ಕಾಣಿಸ್ತಿದೆ ಫ್ರೆಂಡ್ಸ್. ಹತ್ತಕ್ಕೂ ಸ್ಟೆಪ್ಸ್ಗಳೆಲ್ಲ ಹಾಕಿ ಕಂಪ್ಲೀಟ್ ಮಾಡಿದ್ರು. ನೋಡಿ ಈ ಥರ ಫೈನಲಿ ಆಗಿ ಈ ಥರ ಕಾಣಿಸ್ತಿದೆ. ನೋಡಿ ನಮ್ಮನೆ ಸ್ಟೆಪ್ಸು ಈ ಥರ ಕಾಣಿಸ್ತಿದೆ. ಫೈನಲಿಯಾಗಿ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ.